ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely food ಎಲ್ಲರಿಗೂ ಸ್ವಾಗತ. ಇವತ್ತು ಒಂದು ವೆರೈಟಿ ಆಗಿರುವಂಥ ಒಂದು recipe ಜೊತೆನೇ ಬಂದಿದ್ದೀನಿ. ಇವತ್ತು ನಾನು ಮಾಡ್ತಾ ಇರೋದು ಉಳಿದಿರುವಂತಹ ದೋಸೆ ಹಿಟ್ಟು ಉಪಯೋಗಿಸ್ಕೊಂಡು ಒಂದು ವೆರೈಟಿ ಆಗಿರುವಂಥ ಒಂದು recipe ಮಾಡ್ತಾ ಇರೋದು. ಖಂಡಿತ ನಿಮ್ಗೆಲ್ಲರಿಗೂ ಇಷ್ಟ ಆಗುವಂಥ ಒಂದು recipe. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಇದಕ್ಕೋಸ್ಕರ ಮೊದಲು ನಾನಿಲ್ಲಿ ಒಂದು ಕಪ್ಪು ದೋಸೆ ಹಿಟ್ಟು, ಉಳಿದಿರುವಂತಹ ದೋಸೆ ಹಿಟ್ಟು ತಗೊಂಡಿದ್ದೀನಿ. ಇದು ಜಾಸ್ತಿ ಹುಳಿ ಆಗಿರುವಂಥ ದೋಸೆ ಹಿಟ್ಟು ತಗೋಬೇಡಿ, ನಾರ್ಮಲ್ ನಾವು ದೋಸೆ ಎಲ್ಲ ಮಾಡೋದಕ್ಕೆ ಉಪಯೋಗಿಸ್ತೀವಿ ಅದು ಮಾತ್ರ ತಗೊಂಡ್ರೆ ಸಾಕು. ಇನ್ನು ಇದಕ್ಕೆ ನಾನು ಅರ್ಧ ಕಪ್ಪು ಕಡಲೆ ಹುಡಿ, ಅದನ್ನು ಈ ರೀತಿ ಜರಡಿಯಲ್ಲಿ ಈ ರೀತಿ ಹಾಕ್ಬಿಟ್ಟು ಮಾಡ್ತೀನಿ. ಯಾಕಂದರೆ ಅದರಲ್ಲಿ ಗಂಟು ಗಂಟು ಇರುತ್ತಲ್ವ, ಅದು ಹಿಟ್ಟಿಗೆ ಹಾಕ್ಬಿಟ್ಟು ಆಮೇಲೆ ಮಿಕ್ಸ್ ಮಾಡುವಾಗ ಆಮೇಲೆ ನೆಕ್ಸ್ಟ್ ಗಂಟಿಲ್ಲದೆ ಮಿಕ್ಸ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ರೀತಿ ಆದರೆ ಫೈನ್ ಪೌಡರ್ ಥರ ಸಿಗುತ್ತೆ. ಇನ್ನು ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಅರ್ಧ ಕಪ್ಪು ಕಡಲೆ ಹುಡಿ ಹಾಕ್ಬಿಟ್ಟು ಒಂದ್ಸಲ ಎಲ್ಲ ಕೂಡ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಆಮೇಲೆ ಇದಕ್ಕೆ ನೀರು ಸೇರಿಸಬೇಕು. ಮೊದಲೇ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನೋಡಿಕೊಂಡು ನೀರು ಸೇರಿಸಬೇಕು, ಒಮ್ಮೆಲೆ ಸೇರಿಸಬೇಡಿ. ನೋಡಿ, ಒಂದ್ಸಲ ಫುಲ್ಲಾಗಿ ಈ ರೀತಿ ಮಿಕ್ಸ್ ಆಗಲಿ. ನೋಡಿ, ಕರೆಕ್ಟಾಗಿ ಮಿಕ್ಸ್ ಆಗಿದೆ. ಇನ್ನು ಇದಕ್ಕೆ ನಾನಿಲ್ಲಿ ಮೊದಲು ಒಂದು ಒಂದು ಟೇಬಲ್ ಸ್ಪೂನ್ನಷ್ಟು ನೀರು ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಕೆಲವೊಂದ್ಸಲ ನೀರಿನ ಅಳತೆ ಹೆಚ್ಚು ಕಡಿಮೆ ಬರ್ಬೋದು, ಯಾಕಂದರೆ ನಾವು ಉಪಯೋಗಿಸುವಂಥ ಹಿಟ್ಟಿಗೆ ಡಿಪೆಂಡ್ ಆಗಿರುತ್ತೆ. ಕೆಲವೊಂದ್ಸಲ ಹಿಟ್ಟು ಲೂಸ್ ಆಗಿರುತ್ತೆ ಅಥವಾ ಗಟ್ಟಿ ಇರುತ್ತೆ, ದಪ್ಪ ಇರುತ್ತೆ. ಆ ರೀತಿ ನೋಡಿಕೊಂಡು ಮಾಡ್ಕೊಳ್ಳಿ. ನೋಡಿ, ಫುಲ್ಲಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ಹಿಟ್ಟು ರೆಡಿ ಆಗಿದೆ. ನೋಡಿ, ಈ ರೀತಿ ಬರಬೇಕು. ಕರೆಕ್ಟಾಗಿ ಸಿಕ್ಕಿದೆ ನಮಗೆ, ಗಂಟಿಲ್ಲದೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಿಟ್ಟಿಗೆ ಹಿಟ್ಟಿಗೆ ಉಪ್ಪು ಹಾಕಿದರೆ ಸೇರಿಸಬೇಡಿ. ನೋಡಿ, ಈ ರೀತಿ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನೋಡಿ ಸ್ವಲ್ಪ ಬೇಕಿಂಗ್ ಸೋಡಾ, ಅಂದರೆ ಕಾಲು ಟೀ ಸ್ಪೂನಲ್ಲಿ ನಾನು ಅರ್ಧದಷ್ಟು ತಗೊಂಡಿದ್ದೀನಿ, ಅದರಲ್ಲಿ ಕೂಡ ಸ್ವಲ್ಪ ಹಾಕ್ತಾ ಇದ್ದೀನಿ. ಜಾಸ್ತಿ ಹಾಕ್ಕೊಂಡ್ರೆ ಎಣ್ಣೆ ಎಲ್ಲ ಜಾಸ್ತಿ ಕುಡಿಬೋದು, ಅದು ಸ್ವಲ್ಪ ಕ್ರಿಸ್ಪಿಯಾಗಿ ಬರೋದಕ್ಕೆ ಮಾತ್ರ ಹಾಕ್ತಾ ಇರೋದು. ನೋಡಿ, ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಿಟ್ಟು ಇಲ್ಲಿ ರೆಡಿಯಾಗಿದೆ. ನೋಡಿ, ಈ ರೀತಿ ಇರಬೇಕು ಹಿಟ್ಟು. ಕರೆಕ್ಟ್ ಹದದಲ್ಲಿ ಮಾಡಿದ್ದೀನಿ ನಾನು. ನೆಕ್ಸ್ಟ್ ನಮಗೆ ಬೇಕಾಗಿರೋದು ಎಣ್ಣೆ. ನಾನಿಲ್ಲಿ ಎಣ್ಣೆ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಆಮೇಲೆ ನೋಡಿ, ನಾವು ವೆಜಿಟೇಬಲ್ ಚ ಇದು ಗ್ರೇಟರ್ ಇರುತ್ತೆ ಅಲ್ವ, ನಾನು ಅದನ್ನು ಇವತ್ತು ಉಪಯೋಗಿಸಿರೋದು. ನೋಡಿ, ಅದನ್ನು ಈ ರೀತಿ ಮೇಲ್ಗಡೆ ಇಟ್ಟು ನಾವು ರೆಡಿ ಮಾಡಿರುವ ಹಿಟ್ಟನ್ನು ಅದರ ಮೇಲ್ಗಡೆ ಹಾಕ್ಬಿಟ್ರೆ ಆಯಿತು. ಜಾಸ್ತಿ ಪ್ರೆಷರ್ ಕೊಡಬೇಕು ಆ ರೀತಿ ಏನಿಲ್ಲ, ಜಸ್ಟ್ ಈ ರೀತಿ ಬಿಟ್ಬಿಟ್ರೆ ಸಾಕು. ನೋಡಿ, ಕರೆಕ್ಟಾಗಿ ಬೀಳುತ್ತೆ. ನಾವು ಓವರಾಗಿ ಪ್ರೆಷರ್ ಕೊಟ್ಟೆಲ್ಲ ಮಾಡಿದರೆ ಏನಾಗುತ್ತೆ ಅಂದರೆ ಅದು ರೌಂಡ್ ಶೇಪಿಗೆ ಬರಲ್ಲ, ಸ್ವಲ್ಪ ಶೇಪ್ ಎಲ್ಲ ಚೇಂಜ್ ಆಗಿ ಸಿಗುತ್ತೆ ನಮಗೆ. ನೋಡಿ, ಈ ರೀತಿ ಮಾಡಿದರೆ ಸಾಕು. ನೋಡಿ, ನಿಧಾನಕ್ಕೆ ಬೀಳ್ತಾ ಇದೆ. ಇಲ್ಲಿ ಹಿಟ್ಟು ನೀರಾಗ್ಬಿಟ್ರು ಕರೆಕ್ಟು ಬರಲ್ಲ, ಅದೇ ರೀತಿ ಹಿಟ್ಟು ದಪ್ಪಕ್ಕಿದ್ರೂ ಕೂಡ ಕರೆಕ್ಟಾಗಿ ಬರಲ್ಲ ಇದು. ನೋಡಿ, ಕರೆಕ್ಟಾಗಿ ಬಂದಿದೆ. ಇನ್ನು ಬೇಕಿದ್ರೆ ಸ್ವಲ್ಪ ನೋಡಿ ಈ ರೀತಿ ಮಾಡಿಕೊಂಡ್ರೆ ಸಾಕು, ಜಾಸ್ತಿಯಾಗಿ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಅದರಲ್ಲಿ ಎಷ್ಟು ಬೀಳುತ್ತೋ ಅದನ್ನು ಮಾತ್ರ ಹಾಕ್ಬಿಟ್ಟು ಫ್ರೈ ಮಾಡಿದರೆ ಸಾಕು.
ಇನ್ನು ಇದು ಸ್ವಲ್ಪ ಫ್ರೈ ಆಗಲಿ ಒಂದು ಬದಿ. ಒಂದು ಬದಿ ಫ್ರೈ ಆದಮೇಲೆ ಇದನ್ನು ತಿರುಗಿಸಿ ಹಾಕ್ಕೊಂಡು ಎರಡು ಬದಿ ಕೂಡ ಫ್ರೈ ಮಾಡಿಕೊಂಡು ಇದು ಕ್ರಿಸ್ಪಿಯಾಗಿ ಬರಬೇಕು, ಅಷ್ಟು ಹೊತ್ತು ಇದನ್ನು ಫ್ರೈ ಮಾಡಬೇಕು. ನಾವು ನಾರ್ಮಲ್ ಬೂಂದಿ ಲಡ್ಡು ಎಲ್ಲ ಮಾಡುವಾಗ ಜಸ್ಟ್ ಬೇ ಬೆಂದರೆ ಸಾಕು, ಆದರೆ ಇದು ಆ ರೀತಿ ಅಲ್ಲ, ಸ್ವಲ್ಪ ಕ್ರಿಸ್ಪಿಯಾಗಿ ಬರಬೇಕು, ಅಷ್ಟು ಹೊತ್ತು ಫ್ರೈ ಮಾಡಬೇಕು. ನೋಡಿ ಈ ರೀತಿ ಬರಬೇಕು, ಕಲರೆಲ್ಲ ಚೇಂಜ್ ಆಗಿದೆ. ಇನ್ನು ಇದನ್ನು ತೆಗಿತಾ ಇದ್ದೀನಿ. ಎಕ್ಸ್ಟ್ರಾ ಎಣ್ಣೆ ಎಲ್ಲ ತೆಗಿಯೋದಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದೀನಿ. ಇನ್ನು ಇದನ್ನೊಂದು ಟಿಶ್ಯೂ ಪೇಪರಲ್ಲೇ ಹಾಕೋಬೇಕು, ಒಂದಲ್ಲ ಸ್ವಲ್ಪ ಚೇಂಜ್ ಮಾಡ್ಕೊಂಡು ಹಾಕೋಬೇಕು, ಯಾಕಂದರೆ ಜಾಸ್ತಿ ಎಣ್ಣೆ ಎಲ್ಲ ಇದ್ದರೆ ಅದು ಎಳ್ಕೊಳ್ಳುತ್ತೆ. ನೋಡಿ ಈ ರೀತಿ ಇದೇ ರೀತಿ ಎಲ್ಲ ರೆಡಿ ಮಾಡ್ತೀನಿ. ನೋಡಿ ಎಲ್ಲ ಬೂಂದಿ ಕೂಡ ಇಲ್ಲಿ ರೆಡಿ ಆಗಿದೆ. ಅದರ ಜೊತೆ ಸ್ವಲ್ಪ ಕರಿಬೇವು ಕೂಡ ಫ್ರೈ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಿದ್ರೆ ಬೆಳ್ಳುಳ್ಳಿ, ಗೋಡಂಬಿ ಎಲ್ಲ ಹಾಕ್ಕೋಬೋದು. ಸ್ವಲ್ಪ ಕಡಲೆ ಬೀಜ ನೋಡಿ ಸ್ವಲ್ಪ ರೋಸ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಫ್ರೈ ಮಾಡಿ ಎಲ್ಲ ನಾನು. ಇನ್ನು ಮಸಾಲೆ ಪೌಡರ್ಸ್ ಎಲ್ಲ ನಿಮ್ಗೆ ಇಷ್ಟ ಇರುವ ಮಸಾಲೆ ಪೌಡರ್ಸ್ ಎಲ್ಲ ಸೇರಿಸ್ಬೋದು. ನಾನಿಲ್ಲಿ ಸ್ವಲ್ಪ ಮೆಣಸಿನ ಹುಡಿ ಮತ್ತು ಸ್ವಲ್ಪ ಉಪ್ಪು ಹೊರಗಡೆ ಮಸಾಲೆಗೆ ಎಳೆಯೋದಕ್ಕೋಸ್ಕರ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡಿದರೆ ನಮಗೊಂದು ವೆರೈಟಿ ಆಗಿರುವಂಥ ಒಂದು Mixture ಇಲ್ಲಿ ರೆಡಿ ಆಗುತ್ತೆ. ಅದು ಉಳಿದಿರುವಂತಹ ದೋಸೆ ಹಿಟ್ಟಲ್ಲಿ ಮಾಡಿರುವಂಥ ಮಿಕ್ಸ್ Mixture ನೋಡಿ ಈ ರೀತಿ ಇರುತ್ತೆ, ಒಳ್ಳೆ ಕ್ರಿಸ್ಪಿ ಆಗಿರುತ್ತೆ. ಬೆಳಿಗ್ಗೆ ಇಡ್ಲಿ ದೋಸೆ ಮಾಡಿಬಿಟ್ಟು ಸಂಜೆ ಹೊತ್ತು ನಮಗೆ ಟೀಗೆಲ್ಲ ಈ ರೀತಿ ಮಾಡಿ ಸರ್ವ್ ಮಾಡ್ಬೋದು. ನೋಡಿ ಎಷ್ಟೊಂದು ಕ್ರಿಸ್ಪಿ ಆಗಿದೆ ಅಂತ. ಈ ವೆರೈಟಿ ಆಗಿರುವಂಥ Mixture ನಿಮಗೂ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. Okay, thank you.